ಎದ್ದೇಳು ಬಿಬಿಎಂಪಿ ಎದ್ದೇಳು ಅಂತ ಬೆಂಗಳೂರಿಗರು ಕೂಗಿಡುವಂತಹ ಸಮಯ. ಯಾಕಂದ್ರೆ ಗಡುವು ಮುಗಿದ್ರೂ ಇನ್ನೂ ಗಾಢದ ನಿದ್ದೆಯಲ್ಲಿದೆಯಾ ಬಿಬಿಎಂಪಿ? ಇನ್ನೂ ಕೂಡ ನಗರದ ಹಲವು ರಸ್ತೆಯ ಡೆಡ್ಲಿಯಸ್ಟ್ ಗುಂಡಿಗಳಿಗೆ ಮುಕ್ತಿನೇ ಸಿಕ್ಕಿಲ್ಲ. ನವೆಂಬರ್ 30ನೇ ತಾರೀಕಿನೊಳಗೆ ಗುಂಡಿ ಮುಚ್ಚೋದಕ್ಕೆ ಡೆಡ್ಲೈನ್ ಕೊಟ್ಟಿತ್ತು ಪಾಲಿಕೆ. ಡೆಡ್ಲೈನ್ ಮುಗಿದ್ರೂ ಕೂಡ ಬಾಯಿ ತೆರೆದು ಕೂತಿವೆ ಗುಂಡಿಗಳು, ಡೆಡ್ಲಿ ರಸ್ತೆಗಳು. ಇದಕ್ಕೆ ಗುಂಡಿ ಮುಚ್ಚೋದಕ್ಕೆ ಅಂತ ಸಪರೇಟ್ ಆಗಿ ದುಡ್ಡು ರಿಲೀಸ್ ಆಗುತ್ತೆ ನೋಡಿ. ರಸ್ತೆ ಮಾಡೋದಕ್ಕೆ ಅಂತ ದುಡ್ಡು, ಆದರೆ ಕಾಮಗಾರಿಗೆ ಅಂತ ಆ ಒಂದು ಕಾಮಗಾರಿ ಕಿತ್ತು ಹೋದ್ರೆ, ಅಂದ್ರೆ ಗುಂಡಿಗಳು ಬಿದ್ದಾಗ ಗುಂಡಿ ಮುಚ್ಚೋದಕ್ಕೆ ಅಂತ ಕೋಟಿ ಕೋಟಿ ಅನುದಾನ ಇರುತ್ತೆ. ಆದರೆ ಇದೆಲ್ಲವೂ ಎಲ್ಲಿ ಹೋಗುತ್ತೆ ಹಾಗಾದ್ರೆ? ಇದಾದ ನಂತರ ಡಿಸೆಂಬರ್ 31ಕ್ಕೆ ಗಡುವು ವಿಸ್ತರಣೆ ಮಾಡಿದ್ರು. ಡಿಸೆಂಬರ್ 31 ಮುಗೀತು, 2024 ಸ್ಟಾರ್ಟ್ ಆಯಿತು, ಇವತ್ತು ಆಲ್ರೆಡಿ 2ನೇ ತಾರೀಕು. ಹಿಂಗಿದ್ರೂ ಕೂಡ ಡೆಡ್ಲೈನ್ ಮುಗಿದ್ರೂ ಕೂಡ ಗುಂಡಿಗೆ ಮಾತ್ರ ಡೆಡ್ಲೈನ್ ಇಲ್ಲ. ಅವು ಮಾತ್ರ ಇನ್ನೂ ಕೂಡ ಜೀವಂತವಾಗೇ ಇದೆ. ಗುಂಡಿ ಮುಚ್ಚೋದಾಗಿ ಹೇಳಿತ್ತು ಬಿಬಿಎಂಪಿ 30ನೇ ತಾರೀಕು, 31ನೇ ತಾರೀಕು ಡಿಸೆಂಬರ್ಗೆ. ಆದರೆ ಖುದ್ದು ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಅವರೇ ಈ ಒಂದು ವಾಗ್ದಾನವನ್ನು ಕೊಟ್ಟಿದ್ರು. ಆದರೆ ಡೆಡ್ಲೈನ್ ಮುಗಿದ್ರೂ ನಗರದ ಹಲವು ರಸ್ತೆಗಳಲ್ಲಿ ಹಾಗೇ ಇವೆ ಡೆಡ್ಲಿ ಗುಂಡಿಗಳು. ಗುಂಡಿಗಳು ಬಾಯಿ ತೆರೆದು ಕೂತಿವೆ ಬಲಿ ಪಡೆಯೋದಕ್ಕೆ. ರಸ್ತೆ ಗುಂಡಿಗಳು ನೋಡ್ತಾ ಇದ್ದೀವಿ. SP road, Kamakshi ಪಾಳ್ಯದಲ್ಲಿರುವಂತಹ ರಸ್ತೆಗಳು, ನೀವು ಯಾರು ಇಲ್ಲಿ ಓಡಾಡಿದ್ರು ಗೊತ್ತಾಗುತ್ತೆ. ಇಲ್ಲಿ ಮಾತ್ರ ಅಲ್ಲ, ಅನೇಕ ಕಡೆಗಳಲ್ಲಿ ಇದೆ, ಬಟ್ ಇಲ್ಲಿ ಇನ್ನೂ ಸಿಕ್ಕಾಪಟ್ಟೆ ಇದೆ. ಆ ಬೃಹತ್ ಗುಂಡಿಗಳಿದೆ. ಗುಂಡಿ ಮುಚ್ಚೋದಕ್ಕೆ ಮತ್ತೆ ವಿಫಲವಾಯಿತು ಬಿಬಿಎಂಪಿ ಅಧಿಕಾರಿಗಳು. ಈ ಜನರ ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದೀರಿ ನೀವು, ಹೇಳೋದೊಂದು ಮಾಡೋದೊಂದು ಹಾಗಾದ್ರೆ ಅಂತ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಖುದ್ದು ತುಷಾರ್ ಗಿರಿನಾಥ್ ಅವರು ಹೇಳಿದಾಗ ಒಂದು ಭರವಸೆ ಬಂದಿತ್ತು, ಆಯ್ತಪ್ಪ ಅಟ್ಲೀಸ್ಟ್ ಕಮಿಷನರೇ ಹೇಳ್ತಾ ಇದ್ದಾರೆ, ವಾಗ್ದಾನ ಕೊಡ್ತಿದ್ದಾರೆ, ಗುಂಡಿಗಳನ್ನು ಮುಚ್ಚುತ್ತಾರೆ ಅಂತ. ಹಾಗಾದ್ರೆ ಡಿಸೆಂಬರ್ 31 ಮುಗೀತು, 2024 ಸ್ಟಾರ್ಟ್ ಆಯಿತು, ಇನ್ನೂ ಈ ಅಧ್ವಾನ ಬಗೆಹರಿದಿಲ್ಲ. ಏನ್ ಕಾರಣ, ಏನ್ ಹೇಳ್ತಾರೆ ಅಧಿಕಾರಿಗಳು?
ಶಿಲ್ಪಾ, ಬೆಂಗಳೂರಿನಲ್ಲಿ ಬಿಬಿಎಂಪಿ ಆಡಳಿತ ನೇತೃತ್ವದಲ್ಲಿ ಸಾಕಷ್ಟು ಕಳಪೆ ಕಾಮಗಾರಿಗಳು ಎನ್ನುವಂತ ನಿಟ್ಟಿನಲ್ಲಿ ಪಟ್ಟ ಇತ್ತು. ಆ ಪಟ್ಟವನ್ನ ಸರಿದೂಗಿಸ್ಲಿಕ್ಕೆ ಅಥವಾ ಪಟ್ಟವನ್ನ ತ್ಯಜಿಸ್ಲಿಕ್ಕೆ ಇನ್ನಿಲ್ಲದ ಕಸರತ್ತು ಬಿಬಿಎಂಪಿ ಮಾಡ್ತಾ ಇದೆ. ಇದ್ರ ನಡುವೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳೆನ್ನುವಂಥದ್ದು ಏನಿದೆಯೋ ಅದು ಬಾಯಿ ತೆರೆದು ಕಾಯ್ತಿದ್ರು ಕೂಡ ಪಾಲಿಕೆ ಎನ್ನುವಂಥದ್ದು ಸರಿಯಾದ ಸೂಕ್ತ ರೀತಿಯಲ್ಲಿ ಕೆಲಸ ಮಾಡ್ತಿಲ್ಲ. ಆ ಗುಂಡಿಗಳನ್ನ ಮುಚ್ಚಲಿಕ್ಕೆ ಟೆಂಡರ್ಗಳನ್ನ ಕೊಟ್ಟಿದ್ರು ಕೂಡ ಟೆಂಡರ್ ಪಡೆದುಕೊಂಡಿರುವಂತಹ ಕಂಪನಿಗಳು ಮಾತ್ರ ರಸ್ತೆ ಗುಂಡಿ ಮುಚ್ಚೋದ್ರಲ್ಲಿ ವಿಳಂಬ ಧೋರಣೆಯನ್ನ ಅನುಸರಿಸ್ತಿದ್ದೇವೆ ಎನ್ನುವಂತ ನಿಟ್ಟಿನಲ್ಲಿ ಈಗ ನಾವೇನ್ ತೋರಿಸ್ತಾ ಇದೀವೋ ಆ ವಿಜುವಲ್ಗಳು ಕೂಡ ಸಾಕ್ಷಿ ಆಗ್ತಾ ಇದ್ದಾವೆ. ಕಳೆದ 2 ತಿಂಗಳ ಹಿಂದೆ ಅಂದ್ರೆ ನವೆಂಬರ್ 30ಕ್ಕೆ ಮಾನ್ಯ ಏನು ಬಿಬಿಎಂಪಿ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರು, ನಾವು ನವೆಂಬರ್ 30ಕ್ಕೆ ನಗರದಲ್ಲಿರುವಂತಹ ಬಹುತೇಕ ಸಾವಿರಾರು ಗುಂಡಿಗಳನ್ನ ನಾವು ಮುಚ್ತೇವೆ, ಅದಕ್ಕೆ ಅಂತಿಮ ಗಡುವನ್ನ ಕೊಟ್ಟಿದ್ದೇವೆ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಉದಾಹರಣೆಯಾಗಿ ಹೇಳ್ತಾರೆ. ಅದಾದ ಬಳಿಕ ನವೆಂಬರ್ 30ಕ್ಕೆ ಪ್ರಶ್ನೆ ಮಾಡಿದ್ರೆ ಡಿಸೆಂಬರ್ 31ಕ್ಕೆ ನಾವು ಮತ್ತೊಂದು ಡೇಟ್ ವಿಸ್ತರಣೆ ಮಾಡಿದ್ದೇವೆ. ಆ ಡೇಟ್ ಒಳಗಾಗಿ ಒಂದಷ್ಟು ಸಮಯ ಬೇಕಾಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ಈ ಗುಂಡಿಗಳನ್ನ ಮುಚ್ಚಲಿಕ್ಕೆ ಸಾಕಷ್ಟು ಗುಂಡಿಗಳು ಹೆಚ್ಚಾಗಿವೆ ಎನ್ನುವಂತ ನಿಟ್ಟಿನಲ್ಲಿ ಡಿಸೆಂಬರ್ 31ಕ್ಕೆ ಅವಧಿ ವಿಸ್ತರಣೆ ಮಾಡಿ ಅಂತಿಮ ಗಡುವನ್ನ ನೀಡ್ತಾರೆ. ಸದ್ಯ ಅವಧಿ ಕೂಡ ಮುಗಿದು 3 ದಿನ ಆದ್ರೂ ಕೂಡ ಬೆಂಗಳೂರಿನಲ್ಲಿರುವಂತಹ ಪ್ರಮುಖ ರಸ್ತೆಗಳಲ್ಲಿ, ಅದರಲ್ಲೂ ಈ SP road ಎನ್ನುವಂಥದ್ದು ಏನಾಗಿ ಇದೆಯೋ, ಸೇರಿದಂತೆ ಮೈಸೂರು ರಸ್ತೆ ಎನ್ನುವಂಥದ್ದು ಏನಿದೆಯೋ, ಜೊತೆಗೆ ಬಹುತೇಕ ಪ್ರಮುಖ ರಸ್ತೆಗಳಲ್ಲಿ ರಸ್ತೆ ಗುಂಡಿಗಳೆನ್ನುವಂಥದ್ದು ಏನಿದೆಯೋ ವಾಹನ ಸವಾರರ ಸಾವಿಗೆ ಬಾಯಿ ತೆರೆದು ಕಾದಿವೆ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆಯನ್ನ ಮೂಡ್ತಿರುವಂತದ್ದು. ಅದೇ ರೀತಿಯಂತಹ ಗುಂಡಿಗಳು ಸದ್ಯ ಬೆಂಗಳೂರಿನಲ್ಲಿದ್ರು ಕೂಡ ಬಿಬಿಎಂಪಿ ತುಷಾರ್ ಗಿರಿನಾಥ್ ಅವರು ಹೇಳಿರುವಂತಹ ಸಮಯದ ವಿಸ್ತರಣೆ ಜೊತೆಗೆ ದಿನಾಂಕದ ವಿಸ್ತರಣೆ ಎನ್ನುವಂಥದ್ದು ಏನಿದೆಯೋ ಅದು ಮುಗಿದ್ರೂ ಕೂಡ ಗುಂಡಿಗಳನ್ನ ಮುಚ್ಚಲಿಕ್ಕೆ ಹಿಂದೆ ಮುಂದೆ ತುಳಿತಿರುವಂತದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಶಿಲ್ಪಾ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.